ಚೆನ್ನಾಗಿದೆ. ಬಡತನದಿಂದ ಬಂದಂಥ ಒಬ್ಬ ವ್ಯಕ್ತಿ ಯಾವ ಥರ ಜೀವನ ಮಾಡ್ಬೋದು, ಯಾವ ಥರ ಅವರು ಡೆವಲಪ್ ಆಗಿ ಯಾವ ಥರ ಬದಲಾವಣೆ ಆಗ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಸ್ಟೋರಿ ಇದೆ. ಎಲ್ಲರೂ ಬಂದು ನೋಡಿದ್ರೆ ಕನ್ನಡ ಒಂದು ಬೆಳವಣಿಗೆ ಆಗಬೇಕು ಅಂತಂದರೆ ಇಂಥ ಫಿಲಮ್ಸ್ ಬರಬೇಕು. ಒಬ್ಬ ಹೀರೋ ಅಂತ ಅನ್ನೋದಕ್ಕಿಂತನೂ ಈ ಫಿಲಮಲ್ಲಿ ತುಂಬ ಇದಿದೆ, ಕತೆ ಸಾರಾಂಶ ತುಂಬ ಚೆನ್ನಾಗಿದೆ, ನೋಡಬೇಕಾಗಿರೋಂಥ ಫಿಲಮ್.
ತುಂಬಾನೇ ಚೆನ್ನಾಗಿದೆ. ಹೀರೋ ಅವ್ರದ್ದು ಮೊದಲನೇ ಸಿನಿಮಾ ಅಂತಾನೆ ಗೊತ್ತಲ್ಲ, ಅವ್ರದ್ದು ಒಂದು ನಟನೆ ತುಂಬಾ ಚೆನ್ನಾಗಿದೆ. ಮತ್ತೆ ಮೂವಿಯಲ್ಲಿ ಇರುವಂತಹ ಒಂದು ಸಂದೇಶ ಇದೆಯಲ್ಲ, ಹುಡುಗರು ಬಂದ್ಬಿಟ್ಟು ಹುಡುಗಿನ ಮೆಚ್ಚೋದಕ್ಕೆ ಆ ಸುಳ್ಳಿನ ಜೀವನ ಅಥವಾ ಬೇರೆಯವ್ರ ಬೈಕ್ ಇಟ್ಕೊಂಡು ಓಡಾಡೋದು ಅಥವಾ ಮನೇಲಿ ದುಡ್ಡಿಲ್ಲ ಅಂದ್ರೂ ಮನೇಲಿ ಕಾಡಿ ಬೇಡಿ ದುಡ್ಡು ಮಾಡೋದು, ಅದೆಲ್ಲ ಮಾಡಬಾರ್ದು ಅನ್ನೋ ಒಂದು ಒಳ್ಳೆ ಸಂದೇಶ ಇದೆ. ಚಿತ್ರ ತುಂಬಾ ಎಲ್ಲರೂ ನೋಡ್ಲೇಬೇಕಾಗಿರುವಂತಹ ಚಿತ್ರ. ಧನ್ಯವಾದ.
ತುಂಬ ಚೆನ್ನಾಗಿದೆ. ಪಾತ್ರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋ. ಹೀರೋ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಪಾತ್ರನೂ ತುಂಬ ಅದ್ಭುತವಾಗಿದೆ, ತುಂಬ ಅದ್ಭುತ. ನಾನು ನೋಡಿದ ಮಟ್ಟಿಗೆ ನನಗೆ ಗೊತ್ತಿರೋ ಹುಡುಗರ ಲೈಫ್ನ ಕಣ್ಮುಂದೆ ಬಂದೋಗಾಗಿದೆ. ತುಂಬ ಚೆನ್ನಾಗಿದೆ.
ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಚಿತ್ರತಂಡ ಸಿಕ್ಕಿದೆ, ರಾಜರತ್ನಾಕರ ಚಿತ್ರ. ಪ್ರತಿಯೊಬ್ಬ ಕನ್ನಡಿಗ ನೋಡ್ಬೇಕು. ಯಾಕೆ ಅಂದ್ರೆ ಇವತ್ತು ಬರ್ತಾ ಇರುವಂತ ಎಲ್ಲಾ ಚಿತ್ರಗಳು ನೋಡ್ತಿರ್ಬೋದು, ರೌಡಿಸಮ್, ಮಾಫಿಯಾ, ಬರೀ ಇದ್ರ ಬಗ್ಗೆನೆ ತೆಗೆದು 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 ಇವತ್ತಿನ ಯುವ ಪೀಳಿಗೆಗೆ ಏನೋ ಒಂದು ಕೆಟ್ಟ ಸಂದೇಶ ಕೊಡೋದಕ್ಕೆ ಮುಂದಾಗ್ತಾ ಇತ್ತು. ಆದ್ರೆ ರಾಜರತ್ನಾಕರ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡ್ತಾ ಇದೆ. ತಾಯಿ ಪ್ರೀತಿ ಅಂದ್ರೆ ಏನು, ಮಕ್ಕಳು ಇವತ್ತಿನ ಜನರೇಷನ್ ಯುವ ಪೀಳಿಗೆ ಏನು ತಂದೆ ತಾಯಿಗೆ ಮೋಸ ಮಾಡಿ ಅವ್ರ ಹೊಟ್ಟೆ ಉರ್ಸಿ ಆಚೆ ಯಾರ್ದೋ ಬೆಳೆ ಬೇಯಿಸೋದಕ್ಕೆ ಪ್ರೀತಿ ಪ್ರೇಮ ಇತ್ಯಾದಿ ಯಾವ್ದಾದ್ರು ದುಶ್ಚಟಗಳಿಗೆ ಬಲಿಯಾಗಿ ಯಾವ ರೀತಿ ತಂದೆ ತಾಯಿಯನ್ನ ನೋಯಿಸ್ತಾ ಇದ್ದಾರೆ ಅಂಥವ್ರೆಲ್ಲ ಬಂದು ಕುತ್ಕೊಂಡು ನೋಡ್ಬೇಕಾಗಂತ ಚಿತ್ರ. ಪ್ರತಿಯೊಬ್ಬ ಬಾರಿ ಹೇಳ್ತಾ ಇರ್ತಾರೆ, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಳು ಮಹಿಳೆ ಇರ್ತಾಳಂತೆ, ಆ ಮಹಿಳೆ ತಾಯಿನೇ ಆಗಿರ್ತಾಳೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಫಿಲಮು. ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗ ಬಂದು ನೋಡಿ. ಒಳ್ಳೆ ಚಿತ್ರಗಳನ್ನ ಕನ್ನಡಿಗರು ಯಾವತ್ತೂ ಕೈ ಬಿಟ್ಟಿಲ್ಲ, ಇನ್ನು ಮುಂದಕ್ಕೂ ಬಿಡೋದ್ ಬೇಡ. ಯಾವ್ದಾವ್ದೋ ಹೇಳಕ್ ಬಾರದೇ ಇರೋ ಫಿಲಮ್ಗಳೆಲ್ಲ ಮಾಡಿ ಕನ್ನಡ ಚಿತ್ರರಂಗನ ಹಾಳು ಮಾಡಿದ್ ಸಾಕು. ಇನ್ನು ಮುಂದಕ್ಕಾದ್ರೂ ಈ ತರ ಒಳ್ಳೆ ಉದಾಹರಣೆ ಇರುವಂತ ಚಿತ್ರಗಳು ಬರಲಿ.
ಮೇಡಮ್, ಫಿಲಮ್ಮು ತುಂಬ ಚೆನ್ನಾಗಿದೆ. ಕನ್ನಡ ಹೊಸ ಸಿನಿಮಾಗಳು ಬರಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಒಳ್ಳೆ ಸಿನಿಮಾಗಳು ಮಾಡ್ತಾ ಇದ್ದಾರೆ. ಒಳ್ಳೆ ಸಿನಿಮಾಗಳು ಮಾಡಿದಾಗ ಪ್ರೇಕ್ಷಕರು ಬಂದು ಸಿನಿಮಾಗಳನ್ನ ನೋಡಬೇಕು. ಅದು ಆ ಥರ ಇದೆ, ಈ ಥರ ಇದೆ, ಸೌಂಡ್ ಸರಿ ಇಲ್ಲ, ಥಿಯೇಟ್ರು ಸರಿ ಇಲ್ಲ, ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಅಂದಾಗ ಫಸ್ಟು ಪ್ರೇಕ್ಷಕರು ಬರಬೇಕು. ಆ ಕತೆಗೆ ಯಾರು ಜೀವ ತುಂಬ್ತಾರೆ ಅಂದರೆ ಫಸ್ಟು ನಿರ್ದೇಶಕ, ನಿರ್ಮಾಪಕ, ಅದಾದಮೇಲೆ ನಾಯಕ. ಅಷ್ಟು ಜನನ ಒಪ್ಕೊಳ್ಳೋನು ಒಬ್ಬನೇ ಪ್ರೇಕ್ಷಕ ಅಲ್ವಾ? ಪ್ರೇಕ್ಷಕ ಒಪ್ಕೊಂಡು ಇಷ್ಟು ಜನನ್ನ ಅವನು ಸಂಭಾಳಿಸ್ತಾನೆ ಅಂದರೆ ಕತೆ ಚೆನ್ನಾಗಿದೆ ಅಂತ. ಕತೆ ಚೆನ್ನಾಗಿದ್ದಾಗ ಯಾವುದೇ ಕಾರಣಕ್ಕೂ ಕನ್ನಡ ಸಿನಿಮಾಗಳು ಸಾಯಲ್ಲ. ಕನ್ನಡ ಸಿನಿಮಾ ಇವತ್ತು ಎಲ್ಲೋ ಹೋಗಿದೆ ಅಂತಾರೆ ಎಲ್ಲ ಹೀರೋಗಳು. ಎಲ್ಲರೂ ಹೊಸಬ್ರು ಏನು ಹೇಳ್ತಾರೆ, ಹೊಸ ಸಿನಿಮಾ ಬರಬೇಕು, ಬೆಳಿಬೇಕು ಅಂತ ಹೇಳ್ತಾರೆ ಹೊರತು ಬೆಂತಟ್ಟಿ ಯಾರು ಪ್ರೋತ್ಸಾಹ ಮಾಡಲ್ಲ. ಯಾಕೆ ಅಂದರೆ ಅದು ಕಾಂಪಿಟೇಷನ್ ಆಗ್ಬಿಡುತ್ತೆ, ನಮಗೆ ಮಾರ್ಕೆಟ್ ಇರಲ್ಲ ಅಂತ ಬಂದ್ಬಿಡುತ್ತೆ. ಬೆಳೆದಿರೋ ಹೀರೋಗಳಿಗೂ ಅಷ್ಟೇ, ಬೆಳೆಯೋ ಹೀರೋಗಳಿಗೂ ಅಷ್ಟೇ. ಕತೆ ಚೆನ್ನಾಗಿದ್ದಾಗ ಹೀರೋಗಳು ಒಪ್ಕೋತಾರೆ, ಮಾಡ್ತಾರೆ ಅಲ್ವಾ?
ಜನ್ರೇಷನ್ ಯಾವ ಥರ ಆಗಿದೆ ಅಂದರೆ, ಸೋಷಿಯಲ್ ಮೀಡಿಯಾ ಅನ್ನೋದೇನೆ ಇವಾಗ ದೊಡ್ಡ, ಇವಾಗ ಜನರಿಗೆ ರೀಚ್ ಆಗಿಬಿಟ್ಟಿದೆ already. Social media is already ಜನರಿಗೆ ರೀಚ್ ಆಗಿಬಿಟ್ಟಿದೆ. ರೀಚ್ ಆಗಿದೆ ಅಂದಾಗ ನಾವು ಯಾವ ಥರ ತೊಗೊಂಡೋಗ್ತೀವಿ ಅಂದರೆ, ಒಬ್ಬ ನಾಯಕನಿಗೆ ಕತೆ ಚೆನ್ನಾಗಿರ್ಬೇಕು. ಸುಮ್ಮನೆ ಯಾವುದೋ ಬಂದು ಹೊಡೆದಾಕಿ ಬಿಸಾಕಿ ಎಲ್ಲ ಓ ಜೈ ಓ ಅದೇನು 5ರಿಂದ 6 ಸೆಕೆಂಡು ಅಭಿಮಾನಕ್ಕೆ ಕೂಗ್ಬೋದು. 2 ಅವರ್ ಜನನ ಹಿಡಿದು ಕೂರಿಸ್ಕೊಳ್ಳೋದೈತಲ್ಲ, ಅದು ಕತೆ ಮುಖ್ಯ. ಆ ಕತೆಗೆ ನಮ್ಮ ಯಾರು ನಿರ್ದೇಶಕರು ವೀರೇಶ್ ಬೊಮ್ಮಸಾಗರ ಅವ್ರಿಗೆ ಹ್ಯಾಟ್ಸಫು. ನೆಕ್ಸ್ಟು ನಿರ್ಮಾಪಕರು ಜೈರಾಮ್ ಅಂತ ಅವ್ರಿಗೂ ಹ್ಯಾಟ್ಸಪ್. ಆಮೇಲೆ ಇನ್ನೊಂದು ಏನಂದ್ರೆ, ಯಾವ ಹೊಸ ಮುಖಗಳಿಗೂ ಈಗ ಎಷ್ಟಾರ ಆಗಿರಲಿ, 10 ರೂಪಾಯಿ ಆಗಿರಲಿ, 10 ಕೋಟಿ ಆಗಿರಲಿ, ಯಾರು ನನ್ನ ಸ್ವಂತ ಫ್ರೆಂಡ್ಗೆ ನಾನೇ 10,000 ಕೊಡಬೇಕು ಅಂದ್ರೆ 10 ಸಲ ಯೋಚನೆ ಮಾಡಿರ್ತೀನಿ, ಹೆಂಗಪ್ಪ ಕೊಡೋದು ಅಂತ. ಯಾವುದೋ ಹೊಸ ಮುಖಕ್ಕೆ 1.5ರಿಂದ 2 ಕೋಟಿ ಅವ್ರು ಖರ್ಚು ಮಾಡಿ ಬಂಡವಾಳ ಮಾಡಿ ಹಾಕ್ತಾರೆ ಅಂದ್ರೆ ಹೊಸ ಮುಖ, ಕತೆ ಚೆನ್ನಾಗಿದೆ ಅಂತ ಹಾಕಿದ್ದಾರೆ, ಒಳ್ಳೆ ಸ್ಕ್ರಿಪ್ಟ್ ಇದೆ ಅಂತ ಹಾಕಿದ್ದಾರೆ, ಕತೆ ಮುಂದೆ ಹೋಗುತ್ತೆ ಅಂತ ಹಾಕಿದ್ದಾರೆ. ದೇವ್ರ ಆಶೀರ್ವಾದ, ರಾಯರ ಆಶೀರ್ವಾದ ಇದ್ದು ಒಳ್ಳೆ ಕತೆ ಬಂದಿದೆ. ದಯವಿಟ್ಟು ಜನಗಳು ಒಪ್ಕೊಂಡು ಒಂದು ಸಲ ನೋಡಿ. ಯಾಕೆಂದ್ರೆ ಈ ಕತೆಗಳು ನೋಡ್ತಾ ಇದ್ದಾಗ ನಮ್ಮನ್ನ ನಾವೇ ನೋಡ್ಕೊಳಂಗಾಗುತ್ತೆ ಸ್ಕ್ರೀನಲ್ಲಿ. ಇದೇ ಮಾತುಗಳು ನಮ್ಮ ತಾಯಿ ನಮ್ಗೆ ಹೇಳಿದ್ರೆ, ನಿನ್ನಂತ ಮಗ ಹುಟ್ಟೋಕ್ ಬದ್ಲು ಸತ್ತೋಗ್ಬಿಟ್ಟಿದ್ರೆ ನಮ್ದಿ ಅಷ್ಟು ಹಿಂಸೆ ಕೊಟ್ಬಿಟ್ಟಿರ್ತೀವಿ ನಾವು. ಇಲ್ಲಿ ಯಾರು ಎಲ್ಲ ಮಲ್ಟಿಪ್ಲೆಕ್ಸ್ಗಳು ಯಾರು ಇಲ್ಲ ಇಲ್ಲಿ, ಎಲ್ಲ ಟೆಂಟು ಥಿಯೇಟ್ರಿಂದ ನೋಡ್ಕೊಂಡೇನೆ ಇವತ್ತು ಮಲ್ಟಿಪ್ಲೆಕ್ಸ್ ಆಗಿರೋದು. ಇವತ್ತೂ ಎಲ್ಲ ಇವತ್ತು ಯಾರ್ಯಾರು ಸ್ಟಾರ್ ಹೌಸು 100 ಕೋಟಿ 1000 ಕೋಟಿ ಅಂತಾರೋ ಎಲ್ಲ ಸಣ್ಣ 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 ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ಕೊಂಡೇನೆ ಇವತ್ತು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಓಡಾಡ್ತಾರೆ. ಅದು ಕತೆ ಚೆನ್ನಾಗಿದೆ, ದಯವಿಟ್ಟು ಬಂದು ಸಿನಿಮಾನ ನೋಡಿ. ಅವರು ಹೊಸ ಪ್ರತಿಭೆ, ಯಾರು ಹೊಸ ಹುಡುಗ, ಯಾರು ಚಂದನ್ ರಾಜ್ ಅನ್ಸುತ್ತೆ, ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ನು ಅಷ್ಟೇ ಸೂಪರ್ ಆಗಿದೆ ಆ್ಯಕ್ಟಿಂಗು. ಬಂದು ನೋಡಿ. ಕನ್ನಡ ಸಿನಿಮಾನ ಬೆಳೆಸ್ಬೇಡಿ ಅಂತ ಹೇಳ್ತೀರ, ಕನ್ನಡ ಆಲ್ರೆಡಿ ಬೆಳೆದ್ಬಿಟ್ಟಿದೆ. ನೀವು ಬಂದು ನೋಡಿ ಪ್ರೋತ್ಸಾಹಿಸಿ ಸಾಕು. Thank you ma'am.